ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರದಿಂದ ಆನೆಗುಡ್ಡೆಗೆ ಪಾದಯಾತ್ರೆ ಹೊರಟಿದ್ದೇವೆ. ಸ್ವಾಮಿಯರೆಲ್ಲ ಹೊರಡ್ತಾ ಇದ್ದಾರೆ ನೋಡಿ. ಇಲ್ಲೂ ಒಬ್ಬರು ಇದ್ದಾರೆ. ಈಗ ಕೆಲವು ದೂರ ಬಂದಿದ್ದೇವೆ. ಅಶೋಕ್ ಸ್ವಾಮಿ ಹೋಟ್ಲಿ ಬಂತು, ಶ್ರೀ ಗಣೇಶ್ ಭವನ. ಪಾದಯಾತ್ರೆಗೆ ಹೋಗುವವರು ಎಲ್ಲರೂ ಈಗ ಚಹಾ ಕುಡಿತಾ ಇದ್ದಾರೆ. ಮೇನ್ ಫೋಟೋಗ್ರಾಫರ್ ನಮ್ಮಲ್ಲಿ ಬಾಬು ಸ್ವಾಮಿ ಕೊರ್ಗಿ. ನಮ್ಮ ಗುರುಸ್ವಾಮಿ.
ಕಿಂಡಲ್ ಮಾಡೋದು ಬೇಡ. ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರ ಹೆಸ್ಕುತ್ತೂರು ಸ್ವಾಮಿಯವರೆಲ್ಲರೂ ಸೇರಿ ನಾವು ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನದ ಕಡೆಗೆ ಪಾದಯಾತ್ರೆಗೆ ಹೊರಟಿದ್ದೇವೆ. ಸ್ವಾಮಿಯೇ ಶರಣಮಯ್ಯಪ್ಪ. ಪ್ರತಿಯೊಬ್ಬರು ಸ್ವಾಮಿಯವರು ಕುಂದಾಪುರ ತಾಲೂಕಿನಲ್ಲಿ, ಉಡುಪಿ ಜಿಲ್ಲೆಯಲ್ಲಿ ಸ್ವಾಮಿಯವರು ಆಲೋಚಿಸಬೇಕಾದ ಒಂದು ವಿಷಯ ಏನಂದರೆ, ಯಾರು ಈಗ ಕಠಿಣ ವ್ರತ ಅಂದರೆ 49 ದಿವಸ ವ್ರತ ಯಾರೂ ಮಾಡುವುದಿಲ್ಲ. ದಯವಿಟ್ಟು ಎಲ್ಲ ಸ್ವಾಮಿಯವರು 48 ದಿವಸ ವ್ರತ ಅಥವಾ 49 ದಿವಸ ವ್ರತ ಮಾಡಿ ಶಬರಿಮಲೆ ಯಾತ್ರೆಗೈಬೇಕಾಗಿ ಕೇಳಿಕೊಳ್ತೇನೆ. ದಯವಿಟ್ಟು ಕಳಕಳಿಯಿಂದ. ನಮ್ಮ ದೇಹದಲ್ಲಿ ನಾವು ಮನುಷ್ಯ ಜನ್ಮ ಆಗಿ ನಮ್ಮ ದೇಹದಲ್ಲಿ ನಾನ್ ವೆಜ್ ಗೌಲ್ ಅಂಶ ಹೊಯ್ಕರೆ 48 ದಿವಸ ಬೇಕಂತೆ ನಮ್ಮ ಗುರುಗಳ ಹಿರಿಯರು ಹೇಳಿದಂಥ ಮಾತಿದು. ಅದಕ್ಕೋಸ್ಕರ ಎಲ್ಲ ಸ್ವಾಮಿಯವರು ಕೆಲಸದೊತ್ತಡ ಅದೆಲ್ಲ ಬೇರೆ, ಆದರೆ ಪುರ್ಸೊತ್ತಿದ್ರೆ 49 ದಿವಸ ಶಬರಿಮಲೆ ಯಾತ್ರೆ ಮಾಡಿ ಶಬರಿಮಲೆ ಯಾತ್ರೆಯನ್ನು ಪೂರೈಸಬೇಕಾಗಿ ಕೇಳಿಕೊಳ್ತೇನೆ. ಸ್ವಾಮಿಯೇ ಶರಣಮಯ್ಯಪ್ಪ. ಮಾಲೆ ಹಾಕಿದಂಥ ಸ್ವಾಮಿಯವರಲ್ಲಿ ಕಳಕಳಿಯ ವಿಜ್ಞಾಪನೆ ಏನಂದರೆ, ತಿಂಡಿ ತಿನ್ನುವಾಗ, ಊಟ ಮಾಡುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಮಣಿಕಂಠ ಅಂದರೆ ಈ ಶಾಲ್ ಇದೆಯಲ್ಲ, ಇದು ಮಣಿಕಂಠ ಅಂತೇವೆ. ಇದನ್ನು ಸೊಂಟಕ್ಕೆ ಕಟ್ಕೊಳ್ಬೇಕಾಗಿ ಕೇಳಿಕೊಳ್ತೇವೆ. ಈಗ ಯಾರೂ ಅದನ್ನು ಪರಿಪಾಲನೆ ಮಾಡುವುದಿಲ್ಲ. ಮತ್ತೆ ಮಾಲೆ ಹಾಕುವಾಗ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವಾಗ ನಾವು ಹೇಗಿರ್ತೇವೆ ಅದೇ ಥರ ಇರಬೇಕು. ಮೈಯಲ್ಲಿ ಒಂದು ಚಿನ್ನ ಬೆಳ್ಳಿ, ಬೆಳ್ಳಿ ಮಾಲೆ ಹಾಕ್ಬೋದು, ಚಿನ್ನ ಬೆಳ್ಳಿ, ಮತ್ತು ಕೈಯಲ್ಲಿ ಬಳ್ಳಿ, ಕಾಲಲ್ಲಿ ಬಳ್ಳಿ ಎಲ್ಲವನ್ನೂ ತೆಗಿಬೇಕು, ಉಡ್ದಾರ ಸಮೇತ ತೆಗಿಬೇಕು ಸ್ವಾಮಿಯವರೇ. ಇದು ಶಬರಿಮಲೆ ಯಾತ್ರೆಯ ಕ್ರಮ. ಹಾಗೆ ಕಿವಿ ಸುರುವರಿದ್ರೆ ಕಿವಿ ಸುರಿದಿದ್ರೆ ತೆಗೆದು ಬೇಡ. ಮತ್ತು ಯಾವುದೇ ಒಂದು ಮೈಯಲ್ಲಿ ಚಿನ್ನ ಬೆಳ್ಳಿ ಇರಬಾರ್ದು. ಉಂಗುರ, ಬ್ಲಾಸ್ಲೆಟು, ಆಮೇಲೆ ದೇವ್ರ ಬಳ್ಳಿ ಅದು ಇದಂತ ಯಾವ ದೇವ್ರ ಬಳ್ಳಿಯೂ ಇಲ್ಲ. ಅಯ್ಯಪ್ಪ ಕಟ್ಟ ಬ್ರಹ್ಮಚಾರಿ ಅವರು ತತ್ವಮಸಿ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಎಲ್ಲಿ? ಶಬರಿಮಲೆಯಲ್ಲಿ ಬೋರ್ಡ್ ಇದೆ. ತತ್ವಮಸಿ ಅಂತ ಹೇಳಿದರೆ ನೀವು ಯಾರು ಶಬರಿಮಲೆ ಬರಬೇಡಿ, ನೀವೇ ಅಯ್ಯಪ್ಪ ಅಂತ ಭಗವಂತ ಹೇಳಿದ್ದಾನೆ. ಯಾರು? ಮಣಿಕಂಠ ಸ್ವಾಮಿ ಅಯ್ಯಪ್ಪ. ಅದಕ್ಕೋಸ್ಕರ ಯಾರು ಮಾಲೆ ಹಾಕಿದವರು ಅನ್ಯಾಯಗಳನ್ನು ಮಾಡಬೇಡಿ. ಹೆಂಡತಿಯನ್ನು ಕೂರಿಸ್ಕೊಂಡು ಗಾಡಿಯಲ್ಲಿ ಹೋಗೋದು, ಬೈಕಲ್ಲಿ, ಹೆಂಗಸರ ಮೈಯೇ ಟಚ್ ಮಾಡಿ ಹೋಗುವಂಥ ಸ್ವಾಮಿಯರು ಜಾಸ್ತಿ ಆಗಿದ್ದಾರೆ. ಈಗ ಶಬರಿಮಲೆ ಯಾತ್ರೆಯ ಕಲೆ ನಶಿಸಿ ಹೋಗುತ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಸ್ವಾಮಿಯವರು.
ಹಾಗೆ ಸ್ವಾಮಿಯವರು ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರನ್ನು ಕೂರಿಸಿಕೊಂಡು ಗಾಡಿಯಲ್ಲಿ, ಬೈಕಲ್ಲಿ, ಕಾರಲ್ಲಿ ಹೋಗುವುದು ತಪ್ಪು, ಮಹಾ ಅಪರಾಧ. ಒಬ್ಬ ಸ್ವಾಮಿಯವರು ಮಾಲೆ ಹಾಕಿದಂಥ ಸ್ವಾಮಿಯವರು ಒಬ್ಬ ಸ್ತ್ರೀಯ ಮೈ ಮುಟ್ಟುವುದು ಸಣ್ಣ ಮಕ್ಕಳು ಮತ್ತೆ ತಾಯಿ, ಅದನ್ನು ಬಿಟ್ಟು ಬೇರೆ ಯಾರಿಗೂ ರೋಮ ಸತೆ ಟಚ್ ಆಗಬಾರ್ದು. ಇದನ್ನು ಅರ್ಥ ಮಾಡ್ಕೋಬೇಕು ಸ್ವಾಮಿಯವರು. ಹೆಂಡತಿನ ಸಮೇತ ಕರ್ಕೊಂಡು ಹೋಗಬಾರ್ದು. ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಧರ್ಮಶಾಸ್ತ್ರನು ಕಟ್ಟ ಬ್ರಹ್ಮಚಾರಿ, ಸನ್ಯಾಸಿ ಜೀವನ. ಅದಕ್ಕೋಸ್ಕರ ಸ್ವಾಮಿಯವರಲ್ಲಿ ವಿಜ್ಞಾಪನೆ, ಯಾರು ಸ್ತ್ರೀ ಪುರುಷ ಒಟ್ಟಿಗೆ ಹೋಗುವಂಥ ಸನ್ನಿವೇಶ ಇಲ್ಲ. ಯಾಕಂದ್ರೆ ಅರ್ಧನಾರೇಶ್ವರ ಈಶ್ವರನಿಗೆ ಮಾಲೆ ಹಾಕಿದ್ದಲ್ಲ ನಾವು. ಕಟ್ಟ ಬ್ರಹ್ಮಚಾರಿಯಾದ ಸನ್ಯಾಸಿ ಜೀವನದ ಅಯ್ಯಪ್ಪನ ಮಾಲೆ ಹಾಕಿರುವಾಗ ನಾವು ಸ್ತ್ರೀಯರೊಂದಿಗೆ ಸಂಪರ್ಕ ಇಟ್ಕೊಳ್ಬಾರ್ದು. ಹಾಗೆ ಸ್ವಾಮಿಯವರು ಇತ್ತೀಚಿನ ದಿನಗಳಲ್ಲಿ ಮಾರಿಗೊಬ್ಬರೊಬ್ಬರು ಗುರುಸ್ವಾಮಿಗಳಾಗಿ ಒಂಥರ ವ್ಯಾಪಾರ ಶುರುವಾಗಿದೆ. ಅದಕ್ಕೋಸ್ಕರ ಸ್ವಾಮಿಯವರು ಆಲೋಚನೆ ಮಾಡಿ ಏನು ಅಂತ. ಅಗ್ನಿ ಸೇವೆ, ಹಾಗೆ ಎಣ್ಣೆ ಬಾಂಡ್ಲಿ ಕೈ ಹಾಕಿ ಒಡೆ ತಗುವಂಥ ಸೇವೆ, ಗೆಂಡ ಸೇವೆ, ಇದನ್ನೆಲ್ಲ ನಿಲ್ಲಿಸಬೇಕು. ಯಾರಿಗೆ ಅದರ ಬಗ್ಗೆ ಸರಿ ಅನಿಸ್ತದೆ ನನ್ನ ಹತ್ರ ಮಾತಾಡಿ, ತಪ್ಪು ಅಂತ ಈ ಗುರುಸ್ವಾಮಿ ಹೇಳಿ ಸರಿಯಲ್ಲ ಅಂತ ಹೇಳುವವರು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ತಗೊಳ್ಳಿ, 84 53 46 00 79. ಈ ಗೆಂಡ ಸೇವೆ ಅಯ್ಯಪ್ಪ ಸ್ವಾಮಿಗೆ ಯಾವತ್ತೂ ಅಗ್ನಿ ಸೇವೆ ಶಬರಿಮಲೆ ಯಾತ್ರೆಯಲ್ಲಿ ಇಲ್ಲ. ಈ ಎಣ್ಣೆ ಬಾಂಡ್ಲಿ ಕೈ ಹಾಕುವಂಥದ್ದು, ಬಿಸಿ ಎಣ್ಣೆಗೆ ಕೈ ಹಾಕುವುದು, ಮತ್ತೆ ಅನ್ನದಾನ, ಅನ್ನದ ಪಾತ್ರ ಕೈ ಹಾಕಿ ಅನ್ನ ತಗುವಂಥದ್ದು, ಇದು ಯಾವುದೂ ಇಲ್ಲ. ನನ್ನ ಚರಿತ್ರೆಯಲ್ಲಿ ನಾನು ಎಣಿಸಿದ ಪ್ರಕಾರ ಮತ್ತು ಶಬರಿಮಲೆ ಯಾತ್ರೆಯಲ್ಲಿ ಇರುವಂಥದ್ದು ಒಂದು ನಮ್ಮ ಗುರುಸ್ವಾಮಿಗಳು ಹೇಳುವಂಥ ಪ್ರಕಾರ, ಈ ನಾಗಚಲ ಅಯ್ಯಪ್ಪ ಆನೆಗುಡ್ಡೆ ದೇವಸ್ಥಾನ ನಡೆಸೋಕಾಯಿಲ್ಲ ಯಾರಿಗೆ, ಅರುಣ್ ಗುಜ್ಜಲ್ಕರಿಗೆ. ಅದನ್ನೀಗ ಶೃಂಗೇರಿ ಮಠಕ್ಕೆ ವಹಿಸಿಕೊಟ್ಟಿದ್ದಾರೆ. ಎಲ್ಲಿ ಅಯ್ಯಪ್ಪನ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೋ ಯಾರು ಇವತ್ತು ಸುಖದಲ್ಲಿ ಇಲ್ಲ. ಅದಕ್ಕೋಸ್ಕರ ಸ್ವಾಮಿಯವರೇ, ಶಬರಿಮಲೆ ಒಂದೇ ಕ್ಷೇತ್ರ, ಮತ್ತೆಲ್ಲ ಭಜನಾ ಮಂದಿರ ಹಾಗೂ ನಾವು ನಾವು ಮಾಡುವಂಥ ಶಿಬಿರ. ಮಾಲೆ ಹಾಕಿದಾಗ ಚಪ್ರ ಮಾಡ್ತೀವಲ್ಲ, ಅದು ಶಿಬಿರ ಬಿಟ್ಟರೆ ಅಯ್ಯಪ್ಪನ ದೇವಸ್ಥಾನ ಇಲ್ಲಿ ಮಾಡ್ಲಿಕ್ಕೆ ಯಾರತ್ರ ಸಾಧ್ಯವೇ ಇಲ್ಲ. ಮಕರ ಜ್ಯೋತಿ ಸ್ವರೂಪನಾದ ಅಯ್ಯಪ್ಪನು ಸದಾ ಎಲ್ಲರಿಗೂ ಒಳ್ಳೇದು ಮಾಡಿ ನಿಮ್ಮ ಕುಟುಂಬಕ್ಕೂ ಹಾಗೂ ನೀವು ಮಾಡ್ತಿರುವಂಥ ಉದ್ಯೋಗದಲ್ಲೂ ನೆಮ್ಮದಿ ಕೊಟ್ಟು ಕಾಪಾಡಲಿ ಸ್ವಾಮಿ ಭಗವಂತ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರ ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತರು ಅಂತ ಹೆಸ್ಕುತ್ತೂರು. ಇತ್ತೀಚಿನ ದಿನಗಳಲ್ಲಿ ಸ್ವಾಮಿಯವರು ಶಬರಿಮಲೆ ಯಾತ್ರೆ ಬಗ್ಗೆ ಸ್ವಲ್ಪ ಕೇರ್ಲೆಸ್ ಮಾಡ್ತಿದ್ದಾರೆ. ಸ್ವಲ್ಪ ಆದಷ್ಟು ಕಠಿಣ ವ್ರತವನ್ನು ಮಾಡುವ ಮನಸ್ಸು ಮಾಡಿ ಸ್ವಾಮಿಯವರೇ. ಮತ್ತೆ ಎಲ್ಲರನ್ನು, ಹಿರಿಯವರನ್ನು ಗೌರವಿಸಿ, ತಂದೆ ತಾಯಿ ಅಕ್ಕ ತಂಗಿ ಆ ಮಮತೆ ಮಮಕಾರವನ್ನು ತೋರಿಸಿ. ಮಾಲೆ ಹಾಕಿದಾಗ ಮಾತ್ರ ಪ್ರೀತಿ ತೋರಿಸುವುದಲ್ಲ ಅವ್ರ ಮೇಲೆ. 365 ದಿವಸನೂ ಹಿರಿಯರು ನಮ್ಮವರು, ಅಕ್ಕ ಭಾವ ಅಣ್ಣ.
ಸ್ಟಾರ್ಟ್.
ಅಕ್ಕ, ಅಣ್ಣ, ಬಾವ, ಅಜ್ಜಿ, ತಂದೆ, ತಾಯಿ ಅಂತ ಪ್ರೀತಿಸಿ ಎಲ್ಲರನ್ನೂ ಪ್ರೀತಿಯಿಂದ ಕಾಣಿ. ಮಾಲೆ ಹಾಕಿದಾಗ ಮಾತ್ರ, ಕೊರಳಲ್ಲಿ ಮಾಲೆ ಇರುವಾಗ ಮಾತ್ರ ಸಂಭ್ರಮಿಸುವುದಲ್ಲ. 365 ದಿವಸನೂ ನನ್ನ ಸಂಸಾರ, ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಅಂತ ಅವ್ರ ಮೇಲೆ ಮಮಕಾರ ಪ್ರೀತಿ ಇರಲಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಗುರುಸ್ವಾಮಿಯವರು 63 ದಿವಸ ಯಾರೂ ವ್ರತ ಮಾಡ್ತಾ ಇಲ್ಲ. ನೀವೇ 63 ದಿವಸ ವ್ರತ ಮಾಡದಿದ್ರ ಮೇಲೆ ಕನ್ಯಾಸ್ವಾಮಿಯವರಿಗೆ 49 ದಿವಸ ವ್ರತ ಹೇಗೆ ಮಾಡಿಸ್ತೀರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮದೇ ಒಂದು ಕ್ರಮ ಮಾಡ್ತಾ ಇದ್ದೀರಾ, ಅದನ್ನು ಕೈದು ಮಾಡಿ. ಹಾಗೆ ಒಬ್ಬ ಗುರುಸ್ವಾಮಿಯಾಗಿದ್ದವರು 63 ದಿವಸ ವ್ರತ ಮಾಡಬೇಕು. ಮಾಲೆ ಹಾಕಿದ ದಿವಸ, ಇರುಮುಡಿ ಕಟ್ಟುವ ದಿವಸ ಸೇರಿ 63 ದಿನ ಆಗಬೇಕು. ಎಲ್ಲರೂ ಕಡ್ಡಾಯವಾಗಿ ಈ ವ್ರತ ನಿಯಮಗಳನ್ನು ಮುಂದುವರಿಸ್ಕೊಂಡು ಬನ್ನಿ. ಹಾಗೆ ಗುರುಸ್ವಾಮಿ ಆಗಿದ್ದವರು ನಿಕ್ಕರ್ ಹಾಕಬಾರ್ದು, ಇದು ನೆನಪಿರ್ಬೇಕು ಯಾವತ್ತು. 365 ದಿವಸ ನೀವು ಎಷ್ಟು ದಿವಸ ವ್ರತ ಮಾಡ್ತೀರಾ ಆ ದಿವಸದಲ್ಲಿ ನಿಮ್ಮ ನಿಕ್ಕರನ್ನು ನೀವು ಹಾಕಬಾರ್ದು. ಯಾಕಂದರೆ ನಿಮಗೆ ಸಾಧು ಸನ್ಯಾಸಿತ್ವ ಸಿಗುವುದಿಲ್ಲ. ಮತ್ತೆ ಸ್ವಾಮಿಯವರಲ್ಲಿ ತಪ್ಪು ಮಾಡ್ರೆ ದಂಡ, ಕಾಣಿಕೆ ಹಾಕಿ ಅಂತ ಹೇಳುವಂಥದ್ದಲ್ಲ, ಎಲ್ಲೂ ಇಲ್ಲ ಕ್ರಮ. ಅದೆಲ್ಲ ಹಿಂದಿನ ಕಾಲದಾಗೆಲ್ಲ ಮುಗಿದೋಯ್ತು. ಹಿಂದಿನ ಕಾಲದಾಗೂ ಕಾಣಿಕೆ ಹಾಕ್ತಿರ್ಲಿಲ್ಲ, ಮಧ್ಯೆ ಮಾಡಿದ್ದು ಸ್ವಾಮಿಯವರು, ಗುರುಸ್ವಾಮಿಯವರು ಮಾಡದ್ದು. ನಿಜವಾಗಿ ನಿಮ್ಮ ಹೆಬ್ಬೆರಳನ್ನು ಮಂಡ್ಬೆಟ್ಟು ಹೆಬ್ಬೆರಳನ್ನು ಜಾಯಿಂಟ್ ಮಾಡಿ ಬಸ್ಕಿ ಹಾಕಿಸಿ ಅವ್ರ ಹತ್ರ 19, 21, 25, 31 ಹೀಗೆ ಬಸ್ಕಿ ಹಾಕಿಸಿ ಅವ್ರ ಹತ್ರ. 48, 49, 51 ಬಸ್ಕಿ ಹಾಕಿಸಿ. ಅತೀ ಕಠಿಣ ತಪ್ಪು ಮಾಡ್ರೆ 101 ಬಸ್ಕಿ ಹಾಕಿಸಿ ಅವ್ರ ಹತ್ರ. ಹಾಗೆ ಸ್ವಾಮಿಯವರು ಇತ್ತೀಚಿನ ದಿನಗಳಲ್ಲಿ ಅಯ್ಯಪ್ಪನ ಬಗ್ಗೆ ಭಾರಿ ತಾಸ್ತಾರ ಭಾವನೆ ಮಾಡ್ತಾ ಇದ್ದೀರಾ. ಹಾಗಾದ್ರೆ ನೀವು ಶಬರಿಮಲೆಗೆ ಹೋಗುವಂತ ಉದ್ದೇಶ ಏನಂತ ಬೇಕು? ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣ.
ನಮ್ಮನ್ನು ಅದರೊಟ್ಟಿಗಾಗಿ.
ಎಲ್ಲಿ?